ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Bhoomika and this is my first vlog. ಎಲ್ಲರೂ ಸಪೋರ್ಟ್ ಮಾಡಿ ಆ್ಯಂಡ್ subscribe ಮಾಡಿ. ಇದು Sunday vlog and this is Sunday vlog ಆಗಿರುತ್ತೆ. ನನ್ನ Sunday ಹೇಗಿರುತ್ತೆ ಅಂದರೆ, ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಬುಡ್ಡಿನ ಹೊರಗಡೆ ಕಟ್ಟಾಕ್ಬಿಟ್ಟು, ಇವಳ ಹೆಸರು ಬಂದುಬಿಟ್ಟು ರೋನಿ ಅಂತ. ಹಾಸ್ಪಿಟಲ್ಲಿ ಎಂಟ್ರಿಗೋಸ್ಕರ ನೇಮ್ ಕೊಟ್ಟಿರೋದು ರೋನಿ ಅಂತ. ಮನೆಯಲ್ಲೆಲ್ಲ ಕರೆಯೋದು ಬುಡ್ಡಿ ಅಂತ. ಸೊ ಇವಳು ನಮ್ಮ ಜೊತೆ ಮಲಗಿರ್ತಾಳೆ. ಎದ್ದಿದ ತಕ್ಷಣ ಇವಳನ್ನ ಹೊರಗಡೆ ಚೇರಿಗೆ ಕಟ್ಟಾಕ್ಬಿಟ್ಟು, ಇವತ್ತು Sunday ಅಲ್ವಾ, ಸೊ Sunday ಸ್ಪೆಷಲ್ ಏನಿರುತ್ತೆ, ನಾನ್ ವೆಜ್ ಇರುತ್ತೆ. ಸೊ ಅದಕ್ಕೆ ಗಾಡಿ ತೊಗೊಂಡು ಸ್ವಲ್ಪ ಐಟಮ್ಸ್ ತೊಗೊಬರೋಣ, ನಾನ್ ವೆಜ್ಗೆ ಐಟಮ್ಸ್ ಬೇಕಲ್ವಾ. ಹಾಗೆ ಗಾಡಿನ ಸ್ಟಾರ್ಟ್ ಮಾಡಿ, ಬೆಳಿಗ್ಗೆ ಬೆಳಗ್ಗೆ ತುಂಬ ಚಳಿ ಇರುತ್ತಲ್ವ, ಗಾಡಿ ಸ್ಟಾರ್ಟ್ ಮಾಡಿದ ತಕ್ಷಣ ತೊಗೊಂಡು ಹೋಗಬಾರ್ದು ಅಂತ ಸ್ವಲ್ಪ ಸ್ಟಾರ್ಟ್ ಮಾಡಿ ಹಾಗೆ ಬಿಟ್ಟು ಗಾಡಿನ ತೊಗೊಂಡು ಹೋಗ್ತಾಯಿದ್ದೀನಿ. ನಾನಿನ್ನೂ ಮೊಬೈಲ್ ಹೋಲ್ಡರ್ ಇನ್ನೂ ತೊಗೊಂಡಿಲ್ಲ. ಅದು ತೊಗೊಂಡಿದ್ದಿದ್ರೆ ಇನ್ನೂ ಈಸಿ ಆಗ್ತಾಯಿತ್ತು vlog ಮಾಡೋಕ್ಕೆ. vlog ಮಾಡೋದು ತುಂಬ ಕಷ್ಟ ಇದೆ.
ಇವ್ರು ಬಂದ್ರು. ತಿರ್ಗಿ ಅವ್ರು ನಿನ್ನೆ ಸೊಸೆ ನಿನ್ನೆ ಅವ್ರು ಹೋಗವ್ರೆ. ಅವ್ರು ನಾಳೆ ಬರ್ತಾರೆ. ಇನ್ನು ನಾಡ್ದು ಇನ್ನು ನಾವು ಸಂಕ್ರಾಂತಿ ಹಬ್ಬ ಬರ್ತದೆ.
ಹೌದಾ?
ಸೊ ಹಂಗೆ ಚಿಕನ್ ಅಂಗಡಿ ಹತ್ರ ಬಂದು ಚಿಕನ್ ತಗೊಳ್ಳೋಣ ಅಂತ. ಅಂಕಲ್ ಏನೋ ಹೇಳಿದ್ರು, ಕೇಳಿಸ್ಕೊಂಡ್ರಲ್ಲ, ಅವ್ರು ಚಿಕನ್ ತಿಂದೆ ಒಂದು ತಿಂಗಳಾಯ್ತಂತೆ. ಯಾಕೆ ಅಂತ ಕೇಳಿದರೆ ಅವ್ರ ವೈಫ್ ಕೂಡ ಮಾಲೆ ಹಾಕಿದ್ರಂತೆ, ಇವಾಗ ಅವ್ರ ಸೊಸೆ ಕೂಡ ಮಾಲೆ ಹಾಕಿದ್ದಾರೆ. ಆ ಪೂಜೆ ಈ ಪೂಜೆ ಅಂದ್ಬಿಟ್ಟು ತಿನ್ನೋಕ್ಕೆ ಬಿಟ್ಟಿಲ್ಲಮ್ಮ ಅಂತ ಹೇಳಿದರು. ಸೊ ಹಂಗೆ ಇನ್ನು ಮುಂದೆ ಸಂಕ್ರಾಂತಿನೂ ಬರ್ತಿದೆ, ಇನ್ನು ಅಲ್ಲಿವರೆಗೂ ತಿನ್ನೋಂಗಿಲ್ಲ ಅಂತ ಹೇಳಿದರು. ಚಿಕನ್ ತಗೊಂಡು ಮನೆ ಕಡೆ ಹೊರಟೆ. ಮನೆ ಕಡೆ ಬಂದೆ. ಸೊ ಚಿಕನ್ ರೇಟ್ ಜಾಸ್ತಿ ಆಗಿದೆ ಅಂದರು. ಕೆ ಜಿನೇ 300 ರೂಪಾಯಿ ಆಗಿದೆ ಅಂತ ಹೇಳಿದರು. ಅದಕ್ಕೆ ನಾನು ಒಂದು 2 ಕೆಜಿ ಬರುವಂಥ ಒಂದು ಕೋಳಿನ ಕಟ್ ಮಾಡಿಸ್ಕೊಂಬಂದೆ. ಕೆಜಿ ಆದರೆ, ಕೋಳಿ ಆದರೆ ಒಂದು 220 ರೂಪಾಯಿ ಬರುತ್ತೆ ಒಂದು ಕೋಳಿ. ಸೊ 2 ಕೆಜಿ ಆ ಕೋಳಿನೇ ತೊಗೊಂಡು ಮನೆ ಕಡೆ ಬಂದೆ. ಗಾಡಿ ತುಂಬಾ ಗಲೀಜಾಗಿತ್ತು ಅಂದ್ಬಿಟ್ಟು ನನ್ನ ಗಾಡಿ ವಾಶ್ ಮಾಡ್ಸೋಣ ಅಂದ್ಬಿಟ್ಟು ನನ್ನ ತಮ್ಮನೇ ಗಾಡಿ ವಾಶ್ ಮಾಡ್ತಾನೆ. ಮನೆಗಿರೋ 3 ಗಾಡಿನೂ ಅವನೇ ವಾಶ್ ಮಾಡೋದು Sunday Sunday. ಇದು ನಮ್ಮದು ಎರಡನೇ ಗಾಡಿ. ಇನ್ನು ಕಾರೊಂದು ತೊಗೊಳ್ಳೋ ಆಸೆ ಇದೆ, ಅದು ಯಾವಾಗ ಈಡೇರುತ್ತೋ ಗೊತ್ತಿಲ್ಲ. ಗಾಡಿನೆಲ್ಲ ನೀಟಾಗಿ ವಾಶ್ ಮಾಡ್ತಾಯಿದ್ದಾನೆ. ಫಸ್ಟು ಶಾಂಪೂನ ಮಿಕ್ಸ್ ಮಾಡಿಕೊಂಡು ಸ್ಪ್ರೇ ಮಾಡಬೇಕು. ಇದು ನಮ್ಮದು ಫಸ್ಟ್ನೇ ಗಾಡಿ, ತುಂಬ ಹಳೆ ಗಾಡಿ. ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಬ್ಲೂ ಕಲರ್ ಅಂದರೆ ಅವಾಗ ನಂಗೆ ತುಂಬ ಇಷ್ಟ ಇತ್ತು ಗಾಡಿ ಕಲರಲ್ಲಿ.
Sunday ಆದ್ರೆ ಸಾಕು, 3 ಗಾಡಿನೂ ವಾಷಿಂಗ್ ಮಾಡೋದು ಇವಂದೇ ಕೆಲಸ. ಅದು ನಂದು, ಇದು ನಮ್ದು ಹಳೆ ಗಾಡಿ, ಇದು ನಮ್ದು ಗಾಡಿ. ಏನ್ ನೀರು?
ಲೀಕೇಜ್ ಆಗೈತೆ ನೋಡಿ ಇಲ್ಲಿ. ಸುಮ್ಮನೆ ಈ ಚಳಿಲಿ ನಾನು ನೆಂದೋಗ್ಬಿಟ್ನಲ್ಲ. ನಮ್ಮ ಬುಡ್ಡಿಂಗ್ ಕರ್ಕೊಂಬರ್ಲಾ? ಹಾಂ, ಕರ್ಕೊಂಬರ್ತೀನಿ ಇರು.
ಹಾಗೆ ನಮ್ಮ ಬುಡ್ಡಿನೂ ಗಾಡಿ ವಾಶ್ ಮಾಡ್ತಾ ಇದ್ನಲ್ಲ, ಅಲ್ಲಿ ಕರ್ಕೊಂಡು ಹೋಗೋಣ ಅಂತ ಬಂದೆ. ಇವ್ರಿಗೂ ಸ್ವಲ್ಪ ಟೈಮ್ ಪಾಸ್ ಆಗಲಿ, ವಾಕಿಂಗ್ ಆಗಲಿ ಅಂತ.
ನೋಡು ನೋಡು ಹೆಂಗೆ ಆಡ್ತಾಳೆ ಇವಳು. ಹುಚ್ಚಿ ನೋಡು ನೋಡಮ್ಮ ಹೆಂಗೆ ನೆಗೆದು ನೋಡು ನೋಡು ಹೆಂಗೆ ನೆಗಿತಾಳೆ. ಹಾಂ, ಕರ್ಕೊಂಡೋಗಲ್ಲ ನಾನು ಕರ್ಕೊಂಡೋಗಲ್ಲ. ಬಾ ಅಲ್ಲಿ, ಬಾ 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 ಬಾ, ಆಮೇಲೆ ಸ್ನಾನ ಮಾಡ್ಬೇಕು ನೀನು. ಹ್ಞೂ ಹ್ಞೂ ನಟ್ಟು ಎಲ್ಲಿ? ಹಾಂ, ಅಲ್ಲ ಬಂಗಾರಿ, ನಿಂಗೆ ಸ್ನಾನ ಮಾಡ್ಸದಾ? ಹಾಂ, ನಿಂಗ
ಇದು ನಾನು ರೀಸೆಂಟಾಗಿ ತೊಗೊಂಡಿರೋ ಗಾಡಿ, ಹೊಸ ಗಾಡಿ. ನನಗೆ ಈ TVSಲ್ಲಿ ಎಂಟರ್ ಗಾಡಿ ತುಂಬ ಇಷ್ಟ ಆಯಿತು. ಈ ಕಾಂಬಿನೇಷನ್ ಕಲರೇ ನಂಗೆ ತುಂಬ ಇಷ್ಟ ಆಯಿತು, black and red colour. So ಅದಕ್ಕೆ ಈ ಗಾಡಿ ತೊಗೊಂಡೆ.
ವಾಶ್ ಮಾಡಿದ್ದಾಯ್ತನಾ?
ಇವಳು ಗಾಡಿ ಮೇಲೆ ಹತ್ತಿದ್ರೇ ನನಗೆ ಭಯ ಆಗುತ್ತೆ. ಏಕೆಂದರೆ ಹೊಸ ಗಾಡಿ ತಂದಿದ್ದ ದಿವಸ ಸ್ವಲ್ಪ ಮುಂದೆ ಫ್ರಂಟು ಸ್ವಲ್ಪ ಸ್ಕ್ರ್ಯಾಚ್ ಮಾಡಿಬಿಟ್ಲು, ಪರ್ಚ್ಬಿಟ್ಲು ಅವಳು ಉಗ್ರಲ್ಲಿ. ಸೊ ಅದಕ್ಕೆ ಗಾಡಿ ಮೇಲೆ ಹತ್ಸ್ಬೇಕಾದ್ರೆ ನಿಧಾನ ಜೋಪಾನವಾಗಿ ಹತ್ಸ್ತೀನಿ. ಇವಳು ಗಾಡಿ ಮೇಲೆ ಹತ್ತೋದು ಅಂದರೆ ಇಷ್ಟ. ಗಾಡಿ ಸ್ಟಾರ್ಟ್ ಆಯಿತು ಅಂದರೆ ಗಾಡಿ ಮೇಲೆ ಬಂದು ಹತ್ಬಿಡ್ತಾಳೆ.
ಗಾಡಿ ಎಲ್ಲ ನೀನೇನು ಪರ್ಚಕ್ ನಿನ್ನ ಬಿಡ್ತೀನಿ.
ನೋಡಿ ನೋಡಿ, ಏನು ಯಾರೋ ಬಂದ. ಹಾಂ, ಆಯ್ತು ಆಯ್ತು ಪೂಜೆ, ಆಯ್ತು ಪೂಜೆ ಅನ್ಕೊಂಡು ಮನೆಗೆ ಬಂದಂತೆ.
ಇವನು ಕೂಡ ನನ್ನ ತಮ್ಮನೇ. ಗಾಡಿ ವಾಶ್ ಮಾಡ್ತಾ ಇದ್ದಾನಲ್ಲ, ಅವನು ನನ್ನ ತಮ್ಮನೇ.
ಅಷ್ಟು ನಾನು ತೋರಿಸ್ಕೊ ಬಂದ್ಬಿಟ್ಟಾನೆ.
ಇವರಿಬ್ಬರು ನಮ್ಮ ಚಿಕ್ಕಮ್ಮನ ಮಕ್ಕಳು.
ಯಾಕೆ ಹೋಗಿಲ್ಲ ಸ್ಕೂಲ್ಗೆ?
ಸೊ ಇವನು ಗಾಡಿ ವಾಶ್ ಮಾಡ್ತಿರೋದು ನೋಡಿ, ಏನು ಆಯುಧ ಪೂಜೆ ದಿನ ವಾಶ್ ಮಾಡ್ತಾ ಇದ್ದಾರಲ್ಲ, ಹಂಗೆ ವಾಶ್ ಮಾಡ್ತಾಯಿದ್ದೀರಾ, ಆಯುಧ ಪೂಜೆ ಅಂದ್ಕೊಂಡು ನಾನು ಮನೆಗೆ ಬಂದುಬಿಟ್ಟೆ ಅಂತ ಕಾಮಿಡಿ ಮಾಡ್ತಾಯಿದ್ದ.
ಸ್ಪೆಷಲ್ ಕ್ಲಾಸ್ ಐತಂತೆ ಮೆಸೇಜ್ ಮತ್ತೆ.
ಗಾಡಿ ವಾಶ್ ಮಾಡಿದ್ದೆಲ್ಲ ಮುಗೀತು. ಗಾಡಿ ಇವಾಗ ಪಳ ಪಳ ಅಂತ ಹೊಳಿತಾ ಇದೆ. ಸೊ ಮನೆಗೆ ಬಂದು ಚಿಕನ್ ಸರ್ವ್ ಮಾಡೋಣ ಅಂತ ಚಿಕನ್ಗೆಲ್ಲ ರೆಡಿ ಮಾಡಿಕೊಂಡು ಎಣ್ಣೆಯಲ್ಲಿ ಈ ಐಟಮ್ಸ್ನೆಲ್ಲ ಹುರಿದುಬಿಟ್ಟು ಚಿಕನ್ನ ವಾಶ್ ಮಾಡಿಬಿಟ್ಟು ಸೈಡ್ಗೆ ಎತ್ತಿಕೊಂಡಿದ್ದೆ. ಚಿಕನ್ಗೆ ಉಪ್ಪು, ಅರಿಶಿನ ಪುಡಿ ಹಾಕಿ ಬೇಯೋಕ್ಕಿಟ್ಟಿದ್ದೆ. ಎಣ್ಣೆಲಿ ಹುರಿದಿರೋ ಮಸಾಲೆನೆಲ್ಲ ಪೇಸ್ಟ್ ಮಾಡಿಕೊಂಡೆ. ಸಾಂಬಾರಿಗೆ ಹಾಗೆ ಚಿಕನ್ ಮಸಾಲೆ ಪೌಡ್ರು ಕೂಡ ಹಾಕಿಬಿಟ್ಟು, ಇದು ಮನೆಯಲ್ಲೇ ಮಾಡಿರೋಂಥ ಖಾರದ ಪುಡಿ, ರುಬ್ಬಿರೋ ಪೇಸ್ಟ್ ಹಾಕಿದ್ದೆ. ಆ್ಯಂಡ್ ಸ್ವಲ್ಪ ಹೊತ್ತು ಕುದಿಯೋಕ್ಬಿಟ್ಟು ಇವಾಗ ಸಾಂಬಾರು ರೆಡಿಯಾಗಿದೆ. ಸೊ ಹಾಗೆ ಕುಷ್ಕ ಮಾಡೋಣ ಅಂದ್ಬಿಟ್ಟು ಅದಕ್ಕೆ ಬೇಕಾಗಿರೋ ಐಟಮ್ಸ್ನೆಲ್ಲ ರೆಡಿ ಮಾಡಿಕೊಂಡು ಆ ಮಸಾಲೆ ರುಬ್ಕೊಂಡು ಕುಷ್ಕ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಆ ರುಬ್ಬಿರುವಂಥ ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಬೇಕು. ಚೆನ್ನಾಗಿ ಗೋಲ್ಡ್ ಕಲರ್ ಬರೋವರೆಗೂ ಬಾಡಿಸ್ಬಿಟ್ಟು, ಇದು ಚಿಕನ್ ಬಿರಿಯಾನಿ ಪೇಸ್ಟು. ಕುಷ್ಕಾಗೆ ಚಿಕನ್ ಬಿರಿಯಾನಿ ಪೇಸ್ಟ್ ಕೂಡ ಹಾಕಿದ್ದೆ. ನೀರು ಹಾಕಿ ನೀರು ಕುದಿ ಬಂದಮೇಲೆ ಅಕ್ಕಿ ಹಾಕ್ಬಿಟ್ಟು 2 ವಿಷಿಲ್ ಕೂಗಿಸ್ಬಿಟ್ರೆ ಕುಷ್ಕ ರೆಡಿ. ಇವಾಗ ಕುಷ್ಕ ರೆಡಿಯಾಗಿದೆ. ಸೊ ಇದು ಮಾಡೋಕ್ಕೆ ಇವಾಗ 11 ಗಂಟೆ ಆಯಿತು ಇದನ್ನು ಮಾಡೋದಕ್ಕೆ. ಹಂಗೆ ಅಮ್ಮ ಜೊತೆ ಮುದ್ದೆ ಮಾಡಿಸ್ಕೊಂಡು ಇವಾಗ ನಾನು ಟಿಫನ್ ತಿನ್ನಬೇಕು. ನಾನು ಮಾಡಿರೋ ಅಡುಗೆನ ಸರ್ವ್ ಮಾಡಿಕೊಂಡೆ ಊಟ ಮಾಡೋಣ ಅಂತ. ಸೊ ನಾನು ಮಾಡಿರೋ ಅಡುಗೆ ತುಂಬ ಚೆನ್ನಾಗಿ ಬಂದಿದೆ. ಮನೆಯವರೆಲ್ಲ ಊಟ ಮಾಡಿ ಒನ್ ಮೋರ್ ಒನ್ ಮೋರ್ ಅನ್ನಬೇಕು, ಹಾಗಿದೆ ಅಡುಗೆ ನಾನು ಮಾಡಿರೋದು. ಇಲ್ಲಿಗೆ ನನ್ನ Sunday vlog ಮುಗೀತು. ಎಲ್ಲರಿಗೂ ಬಾಯ್ ಬಾಯ್ ಆ್ಯಂಡ್ subscribe ಮಾಡಿ. Thanks for watching.